ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಸತ್ಯಕ್ಕನವರ ಕೆಲವು ವಚನಗಳನ್ನು ತಿಳಿಯೋಣ. ಒಂದನೆಯ ವಚನ: ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರದನ ಪರಸ್ತ್ರೀ ಪರದೈವಂಗಳಿಗೆರಗದಿಪ್ಪದೆ ನೇಮ. ಶಂಭುಜಕ್ಕೇಶ್ವರನಲ್ಲಿ ಇವು ಕಾಣಿರಣ್ಣ ನಿತ್ಯ ನೇಮ. ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಗರಗದಿಪ್ಪುದೇ ನೇಮ. ಶಂಭುಜಕ್ಕೇಶ್ವರನಲ್ಲಿ ಇವು ಕಾಣಿರಣ್ಣ ನಿತ್ಯ ನೇಮ. ಶಂಭುಜಕ್ಕೇಶ್ವರನಲ್ಲಿ ಇವು ಕಾಣಿರಣ್ಣ ನಿತ್ಯ ನೇಮ. ಎರಡನೆಯ ವಚನ: ಆದಿಯಲ್ಲಿ ದೇವ ನಿಮ್ಮ ನಾರು ಬಲ್ಲರು, ಆದಿಯಲ್ಲಿ ದೇವ ನಿಮ್ಮ ನಾರು ಬಲ್ಲರು, ವೇದಂಗಳು ಮುನ್ನಲತ್ತಲರಿಯವು, ವೇದಿಗಳು ಪರಬ್ರಹ್ಮವೆಂದೆಂಬರು, ನಾದ ಬಿಂದು ಕಳಾತೀತನೆಂದೆಂಬರು, ಸಾಧು ಸಜ್ಜನ ಸದ್ಭಕ್ತರಿಚ್ಛೆಗೆ ಬಂದೆಯಾಗಿ ಈಗೀಗ ದೇವನಾದೆ ಶಂಭುಜಕ್ಕೇಶ್ವರ. ಆದಿಯಲ್ಲಿ ದೇವ ನಿಮ್ಮ ನಾರು ಬಲ್ಲರು, ವೇದಂಗಳು ಮುನ್ನಲತ್ತತ್ತಲರಿಯವು, ವೇದಿಗಳು ಪರಬ್ರಹ್ಮವೆಂದೆಂಬರು, ನಾದ ಬಿಂದು ಕಳಾತೀತನೆಂದೆಂಬರು, ಸಾಧು ಸಜ್ಜನ ಸದ್ಭಕ್ತರಿಚ್ಛೆಗೆ ಬಂದೆಯಾಗಿ ಈಗೀಗ ದೇವನಾದೆ ಶಂಭುಜಕ್ಕೇಶ್ವರ, ಈಗೀಗ ದೇವನಾದೆ ಶಂಭುಜಕ್ಕೇಶ್ವರ. ಮೂರನೆಯ ವಚನ: ಇನಿಯಂಗೆ ತವಕವಿಲ್ಲ ಎನಗೆ ಸೈರಣೆಯಿಲ್ಲ, ಇನಿಯಂಗೆ ತವಕವಿಲ್ಲ ಎನಗೆ ಸೈರಣೆಯಿಲ್ಲ, ಮನದಿಚ್ಛೆಯ ನರಿವ ಸಖಿಯರಿಲ್ಲ, ಇನ್ನೇ ವಿನವ್ವ ಮನುಮಥ ವೈರಿಯ ಅನುಭಾವದಲ್ಲಿ ಎನ್ನ ಮನ ಸಿಲುಕಿಬಿಡದು, ಇನ್ನೇನ ಮಾಡುವೆನೆಲ್ಲೆ ಕರುಣೆವಿಲ್ಲದ ತಾಯಿ. ದಿನ ವೃತ ಹೋಯಿತ್ತಾಗಿ ಯೌವನ ಬೀಸರವಾಗದ ಮುನ್ನ ಪಿನಾಕಿಯ ನೆರೆಹವ್ವ ಶಂಭುಜಕ್ಕೇಶ್ವರನ. ಇನಿಯಂಗೆ ತವಕವಿಲ್ಲ ಎನಗೆ ಸೈರಣೆಯಿಲ್ಲ, ಮನದಿಚ್ಛೆಯ ನರಿವ ಸಖಿಯರಿಲ್ಲ, ಇನ್ನೇವಿನವ್ವ ಮನು ಮಥ ವೈರಿಯ ಅನುಭಾವದಲ್ಲಿ ಎನ್ನ ಮನ ಸಿಲುಕಿ ಬಿಡದು, ಇನ್ನೇನ ಮಾಡುವೆನೆಲೆ ಕರುಣವಿಲ್ಲದ ತಾಯಿ. ದಿನ ವೃತ ಹೋಗಿತ್ತಾಗಿ ಯೌವನ ಬೀಸರವಾಗದ ಮುನ್ನ ಪಿನಾಕಿಯ ನೆರಹವ್ವ ಶಂಭುಜಕ್ಕೇಶ್ವರನ, ಪಿನಾಕಿಯ ನೆರಹವ್ವ ಶಂಭುಜಕ್ಕೇಶ್ವರನ. ನಾಲ್ಕನೆಯ ವಚನ: ಏಕೆನ್ನ ಭಾರದ ಭವಂಗಳಲ್ಲಿ ಭರಿಸಿದೆ, ಏಕೆನ್ನ ಘೋರ ಸಂಸಾರದಲ್ಲಿರಿಸಿದೆ, ಏಕೆನಗೆ ಕರುಣಿಸಲೊಲ್ಲದೆ ಕಾಡಿಹೆ, ಏಕೆ ಹೇಳ ಎನ್ನ ಲಿಂಗವೇ ಆನು ಮಾಡಿದ ತಪ್ಪೇನು? ಸಾಕಲಾಗದೆಂದು ಅಕ್ಕೋತಿ ನೊಕ್ಕಿದಡೆ, ಏಕೆ ನಾ ನಿಮ್ಮ ಬಿಡುವೆ ಶಂಭುಜಕ್ಕೇಶ್ವರ.
ಏಕೆನ್ನ ಭಾರದ ಭವಂಗಳಲ್ಲಿ ಭರಿಸಿದೆ, ಏಕೆನ್ನ ಘೋರ ಸಂಸಾರದಲ್ಲಿರಿಸಿದೆ, ಏಕೆನಗೆ ಕರುಣಿಸಲೊಲ್ಲದೆ ಕಾಡಿಹೆ, ಏಕೆ ಹೇಳ ಎನ್ನ ಲಿಂಗವೇ ಆನು ಮಾಡಿದ ತಪ್ಪೇನು, ಸಾಕಲಾಗದೆಂದು ಅಕ್ಕೋತಿ ನೂಕಿದಡೆ, ಏಕೆ ನಾ ನಿಮ್ಮ ಬಿಡುವೆ ಶಂಭುಜಕ್ಕೇಶ್ವರ, ಏಕೆ ನಾ ನಿಮ್ಮ ಬಿಡುವೆ ಶಂಭುಜಕ್ಕೇಶ್ವರ. ಐದನೆಯ ವಚನ. ಕಾರಣದಿಂದ ಕಾಯವ ಬಿಟ್ಟಡೆ ಶೋಕವೇಕೆ, ಕಾರಣದಿಂದ ಕಾಯವ ಬಿಟ್ಟಡೆ ಶೋಕವೇಕೆ, ಶಿವಭಕ್ತರು ಶಿವಾತ್ಮ ಸ್ವರೂಪು, ಎನ್ನವರು ಅನ್ಯರೆಂದುಂಟೆ, ಇದು ಗನ್ನದ ಮಾತೆಂದೇ ಶಂಭುಜಕ್ಕೇಶ್ವರ. ಕಾರಣದಿಂದ ಕಾಯವ ಬಿಟ್ಟಡೆ ಶೋಕವೇಕೆ, ಶಿವಭಕ್ತರು ಶಿವಾತ್ಮ ಸ್ವರೂಪು, ಎನ್ನವರು ಅನ್ಯರೆಂದುಂಟೆ, ಇದು ಗನ್ನದ ಮಾತೆಂದೇ ಶಂಭುಜಕ್ಕೇಶ್ವರ, ಇದು ಗನ್ನದ ಮಾತೆಂದೇ ಶಂಭುಜಕ್ಕೇಶ್ವರ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಸತ್ಯಕ್ಕನವರ ಐದು ವಚನಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.